ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಅವ್ರು ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರಾಗೂ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಅದಕ್ಕೆ ಸರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಅವ್ರ ಸಂತೋಷಕ್ಕೋಸ್ಕರ ಕೊಡಬೇಕು, ಅವ್ರ ಆಸೆಗೋಸ್ಕರ ಅವ್ರು ನೆರವೇರಿಸಿದ್ರೆ ಬಹಳ ಸಂತೋಷ.
ಮೇಡಮ್, ಈಗ ಅರಣ್ಯ ಇಲಾಖೆ ನೋಟ್ ಅದು ಮಾಡಿದೆ, ಒತ್ತುವರಿ ಮಾಡಿದೆ, ಆ ವಿಚಾರ ಏನಾದ್ರು ಸಿಎಂ ಜೊತೆ ಮಾತಾಡಿದ್ರ ಮೇಡಮ್?
ಇಲ್ಲ, ಅದು ಮಾತಾಡಿದ್ವಿ ಅಭಿಮಾನ್ ಸ್ಟುಡಿಯೋದಲ್ಲಿ. ಸೊ ಅಲ್ಲಿ ಒಂದು ಅಷ್ಟು ಜಾಗ ಕೊಟ್ಬಿಟ್ಟು, ಯಾವುದು ಜಾಗ ಇತ್ತು ಅದನ್ನು ಅಭಿಮಾನಿಗಳು ಬಂದು ನಮಸ್ಕಾರ ಮಾಡಿಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಅದಕ್ಕೆ ಮಂಟಪ ಬೇಕು ಅಂದರೆ ಮತ್ತೆ ನಾವೇ ಕಟ್ಟಿಸ್ಕೊಡ್ಬೋದು ಅಭಿಮಾನಿಗಳಿಗೋಸ್ಕರ. ಸೊ ಅದಕ್ಕೆ ಸರಿ ಅಂತ ಹೇಳಿದ್ದಾರೆ. ಅದು 18ನೇ ತಾರೀಕು ಒಳಗಡೆ ಏನಾದರೂ ಆದರೆ ಸಂತೋಷ, ನೋಡಬೇಕು.
ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಾನು ನಟಿಯರು ನೀವೆಲ್ಲ ಭೇಟಿ ಮಾಡಿದ್ದಾರೆ ಮೇಡಮ್.
<laughs> ಸಂತೋಷ ಸಂತೋಷ.
17ನೇ ತಾರೀಕು ಒಳಗಡೆ ನೀವು ಭೇಟಿ ಮಾಡಿದ್ರಿ, ಕಲಾವಿದರು ಬಂದಿದ್ರು.
ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಗಲಿ, ಎಲ್ಲರೂ ಸಂತೋಷ ಪಡೋದಕ್ಕೆ ಒಂದು ಅವಕಾಶ ಇದೆ ಅಂದರೆ ಅದಕ್ಕೆ ನಾವು ಬದ್ಧ.
ಅಭಿಮಾನ್ ಸ್ಟುಡಿಯೋದಲ್ಲಿರ್ತಕ್ಕಂಥ ಜಾಗದ ಬಗ್ಗೆ ಕೇವಲ 10 ಗುಂಟೆ ಜಾಗ ಏನಿದೆ ಅದು ಅಭಿಮಾನಿಗಳಿಗೋಸ್ಕರ, ಅಭಿಮಾನಿಗಳು ಬಂದು ಅಲ್ಲಿ ಪೂಜೆ ಸಲ್ಲಿಸೋದಕ್ಕೆ, ನಮನಗಳನ್ನು ಸಲ್ಲಿಸೋದಕ್ಕೆ, ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೋಸ್ಕರ ಅವಕಾಶ ಮಾಡಿಕೊಡಿ, ಅನುಮತಿ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅಲ್ಲಿ ಸ್ಮಾರಕ ಏನಿತ್ತು, ಮಂಟಪ ಏನಿತ್ತು, ಅದು ಮೊದಲು ನಾವೇ ಕಟ್ಸ್ಕೊಂಡಿದ್ವಿ. ಈಗಲೂ ಕೂಡ ಅದನ್ನು ನಾವೇ ಕಟ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಹಾಗೆಯೇ 18ನೇ ತಾರೀಕು ಒಳಗಡೆ ಇದು ಆದರೆ ಬಹಳ ಸಂತೋಷ ಅಂತಲೂ ಹೇಳಿದ್ವು. ಆದರೆ ಅದು ಆಗೋದು ಸ್ವಲ್ಪ ಕಷ್ಟ ಅಂತ ಹೇಳಿದ್ರು. ಯಾಕಂತಂದರೆ ಯಾವುದೇ ಥರದ ಮುಂದೆ ಸಮಸ್ಯೆ ಬರಬಾರ್ದು ಅನ್ನೋದಕ್ಕೋಸ್ಕರ ಅರಣ್ಯ ಇಲಾಖೆ ಜೊತೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು. ಅರಣ್ಯ ಇಲಾಖೆದವರು ಕೂಡ ಅಂಜುಮ್ ಪರ್ವೇಜ್ ಅವರು ಅಲ್ಲಿದ್ದರು, ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.